ಹಾಂ ಸರ್, ಅವ ಲಾಕೆ ಮಾಡಲ್ಲ ಸರ್. ಅಯ್ಯೋ, ಆ ಡಾಕ್ಯುಮೆಂಟ್ಸ್ಗಳು ಅದು ಅಂದ್ರೆ ಹೆಂಗೆ ಮಾಡೋದು ಸರ್ ಈಗ? ಅಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಅವ್ರು ಕಳುವು ಮಾಡೇ ಮಾಡ್ತಾರೆ ಸರ್. ನಾನು ನಿಮ್ಗೆ ಏನು ಹೇಳಿ ಈಗ? ಹಾಂ ಹಾಂ ಅಲ್ಲ ಸರ್, ಅಲ್ಲ ಸರ್,
ಹ್ಞೂ
ಯಾರು ಪೊಲೀಸರು ಬರ್ರಿ?
ಅವ್ರು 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 ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಏನೂ ಮಾ ಏನೂ ಇಡೋದೇ ಇಲ್ಲ ಸರ್, ಸ್ವಚ್ಛ ಮಾಡಿಬಿಡ್ತಾರೆ.
ಅವನ ಚಾರ್ವಾಡ ಕಡೆ ಸಂಬಳ.
ನನಗೆ ನೂರಕ್ಕೆ ನೂರು ಸರ್. ಸರಿ ಸರ್, ನಾವು ಅದಕ್ಕೆ ನಾ ಅಗ್ರಿ ಇದೀನಿ ಸರ್. ನಾ ಬರ್ತೀನಿ, ಸ್ಟೇಷನ್ಗೆ ಬರ್ತೀನಿ, ನೀವು ಎಫ್ I R ಮಾಡಿಸ್ರಿ, ಮಾಡಿಸಿಂದ ಇದು ಮಾಡಿರಿ, ಅದು ಏನಿಲ್ಲ ನನಗೆ. ಆದ್ರೆ ಇದು ಏನು ಸರ್, ಇದು ಇದು ಇದ್ರ ವಾಸ್ತವ್ಯ ನೀವು ಬಂದು ನೋಡಿ, ನೀವು ನೀವೇ ಒಬ್ರು ಯಾರಿಗಾರು ಸಿಬ್ಬಂದಿ ಕಳ್ಸ್ರಿ, ಇದ್ರ ವಾಸ್ತವ್ಯ ನೋಡಿರಿ ಸರ್. ನನ್ನ ಎಂಟೈರ್ ಮುನ್ಸಿಪಾಲ್ಟಿ ಇಲ್ಲ ಸರ್ ಇವತ್ತು ಇವನ್ ಮನ್ಯಾಗ. ಹ್ಞೂ ಹ್ಞೂ ಅದಕ್ಕೆ ಇದು ಏನು ಮಾಡೋದು ಹೇಳಿ ಸರ್ ನನಗೆ. ಅವ್ರು ನಮ್ಮ ಮುನ್ಸಿಪಾಲ್ಟಿ ಸಿಬ್ಬಂದಿನೂ ಎಲ್ಲ ಬಂದು ಕೂತ್ಬಿಟ್ಟಾರ ಸರ್,
ರೈತನೇ ಮಾಡ್ತೆ ನಿಮ್ಮ ತಂಗಿ ಹೇಳ್ಕೊಳಕತ್ತಾಳ.
ಏನು ಯಾಕೆ
ಮಾಡ್ಸೋದು ಅವರೇ ಅದಾರ.
ಎಲ್ಲರೂ ಇಲ್ಲೇ.
ಅವ್ರು ಮಾಡಿ ಅವ್ರು ಲೇಔಟ್ ಮಾಡಿಲ್ಲ.
ಹ್ಞೂ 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 ಬರ್ತೀವಿ ಸರ್.
ಅವ್ರದ್ದು ತೆಗಿಯಮ್ಮ ನಾಳೆಗೆ ನೌಕರಿ ಬೇಕಾದ್ರೆ.
ಅಷ್ಟಾರು ಮಾಡ್ಕೋರು ಅಮ್ಮವ.
ಈಗ ಹಳೆದಾರ ಇದೆಲ್ಲ ನನಗೆ ನನ್ನ ಮಗ ಏನು ಯಾವ ಹೇಳ್ತಾನೆ.
ಅವ್ರಿಗೇನಾಗ್ತದ?
ಅದ ಆ ರಂಡಿ ಮಕ್ಕಳು ಮನೆ ಮನೆ ಹೋಗ್ಕೊಂಡ್ ನಾಳೆಗೆ.
ಏನು ಹೇಳಿದ್ರಿ?
ಇಲ್ಲಿ ಹೊರಗಡೆ ಹೊರಗಡೆ ನಮ್ಮ ಆಫೀಸ್ ಸಿಬ್ಬಂದಿಗೆ ಪಾಸ್ವರ್ಡ್ ಪಾಸ್ವರ್ಡ ನಮ್ಮ ಆಫೀಸ್ ಸಿಬ್ಬಂದಿ ಪಾಸ್ವರ್ಡ ಹ್ಯಾಕ್ ಮಾಡಿ ಇಲ್ಲಿ ಇಲ್ಲಿ ಅವ ಚೀಫ್ ಆಫೀಸರ್ ಲಾಗಿನ್ ನೀವು ನತ್ಯಾಕ ಇಟ್ಕೊಂಡು ಚೀಫ್ ಆಫೀಸರ್ ಸ್ವ ಇಚ್ಛೆಯಿಂದ ಲಾಗಿನ್ ಇವ್ನಿಗೆ ಕೊಟ್ಟಿನ ಒಪ್ಕೊಂಡಾನೆ ಶಾಸಕರ ಮುಂದೆ. ಹಾಂ, ಅಲ್ಲಿಂದ ಯಾರಿಗೆ ಕೊಡು ಅಂತ ಹೇಳಿದ್ದು ಅವ್ರು ರೆಕಾರ್ಡಿಂಗ್ಸು ನಮ್ಮ ಮತ್ತೆ ಕಾವ ಯಾರಿಗೆ ಯಾರ ಕಡೆಯಿಂದ ಮಾಡ್ಸ್ಯಾರ ಅಂಬುದು. ಅದಕ್ಕೆ ಇಲ್ಲಿ ಹೊರಗಡೆ ಕೂತು ಮುನ್ಸಿಪಾಲ್ಟಿಗೆ ಆದಾಯಕ್ಕೆ ಹೊಡೆತು ಬರಕ್ಕೆ ಮಾಡಿ ಕಿಸಿ ಇಲ್ಲಿ ಏನು ಮಾಡಕತ್ತಾರ, ಇಲ್ಲಿ ಉತ್ತಾರಿ ಮಾಡಿ ಕೊಡ್ಲಿಕತ್ತಾರ ಅವರು.
ಯಾರು ಅವ್ರ ವ್ಯಕ್ತಿ ಯಾರು?
ಆ ವ್ಯಕ್ತಿ ಅಭಿಷೇಕ್ ಕೊಡುಗೆ ಅಂತ ಹೇಳಿ, ನಮ್ಮ ನಮ್ಮ ಅತ್ಯಕ್ಕ ಶಿವಾಜಿ ಕೊಡುಗೆ ಅಂತೇಳಿ ಒಬ್ಬ ಸಿಬ್ಬಂದಿ ಲೋಡ್ರ್ ಅಂತ ಹೇಳಿ, ಶಿವಾಜಿ ಕೊಡುಗೆನ ಮಗ, ಅವನ ಮಗ ಅವ್ರು ಕೂತ್ ಇಲ್ಲಿ ಕೂತ್ ಮಾಡ್ಯಾರ.
ಹ್ಞೂ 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 ಇದು ಎಷ್ಟು ದಿನದಿಂದ ನಡೆದಂತ ಬಂದು?
ಇದು ನನ್ನ ಗಮನಕ್ಕೆ ಬಂದು ಮೂರು ದಿವಸ ಆಯ್ತು. ಈಗ ನನಗೆ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕನ್ನೋದು ಒಂದು ಆಸೆ ಇತ್ತು.
ಹ್ಞೂ
ಇಲ್ಲಿ ಇಲ್ಲಿ ಲೇಔಟ್ ಓನರ್ ಅದು ಇಷ್ಟೊತ್ತರ ಇಲ್ಲಿ ಕೂತಿದ್ರತ್ತ. ನಾನು ಬರೋ ಇನ್ಫಾರ್ಮೇಷನ್ ಕೇಳ್ಕೊಂಡು ಅವ್ನ ಮಗನೂ ಓಡೋಗ್ಯಾನ ಇಲ್ಲಿದು, ಅವರು ಓಡೋಗ್ಯಾರ. ಈಗ ಇಷ್ಟು ಇಲ್ಲಿ ಅವ್ನ ಲ್ಯಾಪ್ಟಾಪು, ಇಷ್ಟು ಡಾಕ್ಯುಮೆಂಟ್ಸ್, ಮುನ್ಸಿಪಾಲ್ಟಿ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಸಿಕ್ಕಾವ, ಎಲ್ಲ ಲ್ಯಾಪ್ಟಾಪ್ ಸಿಕ್ಕಾವ, ಕಂಪ್ಯೂಟರ್ ಸಿಕ್ಕಾವ, ಎಲ್ಲ ಸಿಕ್ಕಾವ.
ಏನ್ ಮಾಡ್ತೀರಿ?
ಈಗ ನಾನು ಇಲ್ಲಿ ಜಪ್ತಿ ಮಾಡ್ತೀನಿ.
ನಮಸ್ಕಾರ ವೀಕ್ಷಕರೇ, Nera nudi ಸುದ್ದಿವಾಹಿನಿಗೆ ಸ್ವಾಗತ. ಫೈಲ್ ಶೇಖ್. ನಿನ್ನೆ ತಡರಾತ್ರಿ ಪುರಸಭೆ ತಾತ್ಕಾಲಿಕ ಸಿಬ್ಬಂದಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಅಭಿಷೇಕ್ ಕೂಡಿಗೆಯವರ ಮನೆಯ ಮೇಲೆ ಪುರಸಭೆ ಅಧ್ಯಕ್ಷ ಶಾಂತವೀರ್ ಬಿರಾದರ್ ಅವರು ತಡರಾತ್ರಿ ಹತ್ತು ಹತ್ತುವರೆ ಗಂಟೆಗೆ ದಾಳಿ ಮಾಡಿದ್ದಾರೆ. ಈ ದಾಳಿಯಲ್ಲಿ ಪುರಸಭೆಯ ದಾಖಲಾತಿಗಳು ಏನೇನು ವಶಪಡಿಸಿಕೊಂಡಿದ್ದಾರೆ ಅಂತಕ್ಕಂಥದ್ದು ಪುರಸಭೆ ಅಧ್ಯಕ್ಷರು ಹೇಳ್ತಾರೆ. ಬನ್ನಿ ಕೇಳೋಣ.
ಸರ್, ಏನು ತಡ ತಾವು ರಾತ್ರಿ ಎಷ್ಟು ಗಂಟೆಗೆ ಹೋಗಿದ್ರಿ? ಏನು ಯಾವ ದಾಖಲಾತಿಗಳು ನಿಮ್ಗೆ ಸಿಕ್ಕು? ಇಲ್ಲ ಅಲ್ಲಿ ಏನೇನು ನಡೀತಾ ಇತ್ತು ಅನ್ನೋದು?
ಅಲ್ಲಿ ನಾನು ಅವ್ನ ಮನೆಗೆ ಹೋಗಾಗ ಒಂಬತ್ತು ಒಂಬತ್ತುವರೆ ಆಗಿರ್ಬೇಕು ಸರ್ ಹೆಚ್ಚು ಕಮ್ಮಿ. ಅವ್ನಿಗೆ ಹೋದಾಗ ಅಲ್ಲಿ ಕ ಖಾತಾ ಬದಲಾವಣೆ ಕೆಲವೊಂದು ದಾಖಲಾತಿದ್ದು, ಅಲ್ಲಿಂದ ಕಂಪ್ಯೂಟ್ರ್ ಉತ್ತಾರಿ ಮಾಡ್ಲಿಕ್ಕೆ ಅಪ್ಲಿಕೇಶನ್ಸ್ ಇದ್ದು, ಅಲ್ಲಿ ಅಲ್ಲಿಂದ ಲೇಔಟ್ ಫೈಲ್ಗಳಿದ್ದು, ಲೇಔಟ್ ಎಂಟ್ರಿ ಫೈಲ್ಗಳಿದ್ದು, ಅಲ್ಲಿಂದ ಬೋಜಾ ದಾಖಲೆಗಳ ಫಾರ್ಮ್ಸ್ ಇದ್ದು, ಅಲ್ಲಿಂದ ಒಂದು ಲ್ಯಾಪ್ಟಾಪು, ಒಂದು ಕಂಪ್ಯೂಟರ್ ಸಿಸ್ಟಮ್ ಪೂರ, ಅಲ್ಲಿಂದ ಎರಡು ಪ್ರಿಂಟ್ರು, ಇಷ್ಟೆಲ್ಲ ಸಿಕ್ಕಿದ್ರು ಸರ್.
ಇಲ್ಲ ಸರ್, ಈ ದಾಳಿ ಮಾ ಮುಂಚಿತವಾಗಿ ಏನು ನಿಮ್ಗೆ ಇದರ ಬಗ್ಗೆ ಐಡಿಯಾ ಇತ್ತಾ? ಇಲ್ಲ ಹೆಂಗಂತ ಈ ದಾಳಿ ಯಾವಾಗ ರೀತಿ ಯಾವ ರೀತಿ ಆಯಿತು?
ಇಲ್ಲ
ಇಲ್ಲ ಸಿಬ್ಬಂದಿ ನಿಮ್ಮಿಂದ ಬಿಟ್ಟು ಒಂದು ತಿಂಗಳಾಯ್ತು ಬಹುಶಃ, ಅಲ್ಲಿ ನಿಮ್ಮ ಪುರಸಭೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಈಗ. ಅವಾಗ ನಿಮ್ಗೆ ಯಾವ ರೀತಿ ಇದ್ರ ಮಾಹಿತಿ ಹೇಗೆ ಬಂತಂತ?
ಸರ್, ಆ ಮೊದಲು ಅವ ನಮ್ಮ ಸಿಬ್ಬಂದಿನೇ ಅಲ್ಲ. ಅವ ಏನೋ ಸುಮ್ಮನೆ ಬಂದು ಅಲ್ಲಿ ಕಂಪ್ಯೂಟರ್ ಉತ್ತಾರಿ ಮಾಡ್ಕೋತ ಕುಂದಿರ್ತಿದ್ದ. ನಾ ಬ ನಾನು ಅಧ್ಯಕ್ಷ ಆಗೋಕ್ಕಿಂತ ಮುಂಚೆ. ಮುಂದೆ ನನಗೆ ಅವ ನಮ್ಮ ಸಿಬ್ಬಂದಿನೂ ಅಲ್ಲ, ಅಲ್ಲಿಂದ ಒಂದು ಸ್ವಲ್ಪ ಹೊಲಸು ಕೆಲಸ ಮಾಡ್ಲಿಕ್ಕೆ ಮುನ್ಸಿಪಾಲ್ಟಿಯಾಗ ನಾನು ಹೊರಗೆ ಹಾಕಿಬಿಟ್ಟಿದ್ದೆ ಅವನಿಗೆ ಅಲ್ಲಿ ಆಫೀಸ್ನಾಗ. ಮುಂದೆ ಅಲ್ಲಿಂದ ಇಲ್ಲಿ ತನಕ ಸರಿಯಾಗಿ ನಡೆದಿತ್ತು. ಈಗ ಏನಾಗ್ಯದ, ಒಮ್ಮಿಂದೊಮ್ಮೆ ಸಡನ್ನಾಗಿ ಹದಿನೈದು ದಿವಸನಾಗ ಈ ಪ್ರೊಸೆಸ್ ಸ್ಟಾರ್ಟ್ ಆಯಿತು. ಮತ್ತು ಇದು ನನಗೆ ಎರಡು ಮೂರು ದಿವ್ಸನಿಂದ ನನಗೆ ಒಂದು ಸ್ವಲ್ಪ ಗೊತ್ತಾಗ್ಲಿಕತ್ತಿತ್ತು, ಇದು ಹಿಂಗೆ ನಡ್ದದ ಅಂತ ಹೇಳಿ, ಹಿಂಗೆ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡ್ದದ ಗೊತ್ತಾಗಿಂದ ನಾನು ಅದಕ್ಕೆ ಒಂದು ಸ್ವಲ್ಪ ವಾಚ್ ಮಾಡಲಿಕ್ಕೂ ಬಿಟ್ಟಿದ್ದೆ. ನಮ್ಮ ಸಿಬ್ಬಂದಿನೂ ಹೇಳಿದ್ರು, ನಮ್ಮ ಲಾಗಿನ್ಗೆ ಹಾಕಿದ್ದು ಎಲ್ಲಿ ಹೋಗ್ಲಿಕತ್ತಾವ ಗೊತ್ತಿಲ್ಲ ಅಪ್ಲಿಕೇಶನ್ಗಳು, ಇನ್ನತ್ತ ನಮ್ಗೆ ನಮ್ಮ ನಮ್ಮ ಪಾಸ್ವರ್ಡ್ ಹ್ಯಾಕ್ ಆತಾವ ಅವು ಆತಾವ ಅಂತ ಹೇಳಿ ನಮ್ಮ ಸಿಬ್ಬಂದಿ ನಮ್ಗೆ ಹೇಳಿಂದ ನಾನು ಏನು ಮಾಡಿದೆ, ಅದ್ರ ಬಗ್ಗೆ ತನಿಖೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ನಮ್ಮ I T ಶಾಪಿಗೆ ಕೇಳಿದೆ, ನಮ್ಮ ಚೀಫ್ ಆಫೀಸರ್ಗೆ ಕೇಳಿದೆ. ಕೇಳಿದ್ರು ಅವರು I T shop ಹೇಳಿದ್ರು, ಪಾಸ್ವರ್ಡ್ ಯಾರ್ಯಾರಿಗೆ ಕೊಟ್ಟರೆ ಗೊತ್ತಿಲ್ಲ ಸರ್, ಲಾಗಿನ ಚೀಫ್ ಆಫೀಸರಿಗೆ ಗೊತ್ತು ಅಂತ ಅವ್ರು ಹೇಳಿದ್ರು. ಚೀಫ್ ಆಫೀಸರೇ ಕೊಡಬೇಕು, ಅದ್ರ ಬಿಟ್ಟರೆ ಯಾರೂ ಕೊಡ್ಬೇಕು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅದ್ರ ಸಲುವಾಗಿ ನಾನು ಮುಂದೆ ಬಿಜಾಪುರದಿಂದ ಹೊರಟಾಗ ನನಗೆ ಆ ಅಭಿಷೇಕ್ ಕೊಡುಗೆ ಏನು ಹುಡುಗ ಅಲ್ಲ, ಆ ಹುಡುಗನ ಮನ್ಯಾಗ ಒಂದಿಷ್ಟು ಲೇಔಟ್ ಓನರ್ಸು ಅವ್ರು ಇವ್ರು ಕೂತಾರ ಅಂತೇಳಿ ನನಗೊಂದು ಕಾಲ್ ಬಂತು. ಅಲ್ಲಿ ಡೈರೆಕ್ಟಾಗಿ ಬಿಜಾಪುರದಿಂದ ಸೀದಾ ಅವ್ರ ಮನೆಗೆ ಹೋಗ್ಬಿಟ್ಟೆ. ಹೋಗೋದ್ರಾಗ ಎಲ್ಲರೂ ಓಡಿ ಹೋಗಿದ್ರು. ಬರೇ ಏನಿತ್ತಂದ್ರೆ ಅಲ್ಲಿ ದಾಖಲಾತಿ ಇದ್ದು. ಅಲ್ಲಿಂದ ಹುಡುಗನ ತಂಗಿ ತಂದೆ ಏನದ, ನಮ್ಮ ಮುನ್ಸಿಪಾಲ್ಟಿ ಸಿಬ್ಬಂದಿ ಶಿವಾಜಿ ಕೊಡುಗೆ ಅಂತೇಳಿ ಲೋಡ್ರ್ ಹತ್ತದಾನ. ಅವನಿಗೆ ಆ್ಯಕ್ಚುಲಿ ಲೋಡ್ರ್ ಅಲ್ಲಿಕ್ಕೂ ಯೋಗ್ಯನ ಅಲ್ಲ, ಯಾಕಂದ್ರೆ ಅವ್ನಿಗೆ ತೊಳೆಬಾರ್ದು ಅಂದು ಅವ ಅಷ್ಟು ವೀಕನ. ಹಿಂಗಾಗಿ ಅವ್ನಿಗೆ ಇನ್ವರ್ಡ್ ಔಟ್ವರ್ಡ್ನಾಗ ಕೂಡ್ಸ್ಯಾರ ಎಲ್ಲರೂ ಸಿಂಪತಿಯಿಂದ. ಅವನ ಮಗ ಇವನು ಶ ಶಿವ ಅಭಿಷೇಕ್ ಕೊಡುಗೆ ಅವ, ಇವರೆಲ್ಲ ಕೂಡಿ ಇನ್ವಾಲ್ವ್ಮೆಂಟಾಗಿ ಮಾಡ್ಯಾರ ಸರ್.
ಇಲ್ಲ ಸರ್, ನೀವೀಗ ತಡರಾತ್ರಿ ಹತ್ತು ಹತ್ತುವರೆ ಗಂಟೆಗೆ ಮನೆ ಮೇಲೆ ದಾಳಿ ಮಾಡಿದ್ದೀರಾ, ಎಂತ ಪೊಲೀಸ್ ಇಲಾಖೆಗೆ ಇನ್ಫಾರ್ಮ್ ಮಾಡಿದ್ರಾ ಅಥವಾ ಅಂತ?
ಸರ್, ನಾನು ಆ ದಾಳಿ ಮಾಡ್ಲಿಕ್ಕೆ ಮುಂಚೆ ನಾನು ಯಾರಿಗೂ ಇನ್ಫಾರ್ಮ್ ಮಾಡಿದ್ದಿಲ್ಲ. ನಮ್ಮ ಮುನ್ಸಿಪಾಲ್ಟಿ ಇಬ್ಬರು ಪೌರ ಕಾರ್ಮಿಕರಿಗೆ ಕರೆದೆ ನಾನು. ಒಬ್ಬ ಮುಬಾರಕ್ ಪಡೇಕ್ನೂರ, ಒಬ್ಬ ಜಗು ಜಗು ಅಂತ ಹೇಳಿ ಇಬ್ರಿಗೆ ಕರೆದೆ. ಅವ್ರು ಬಂದರು. ಅವ್ರು ಅವ್ರ ಸಮ್ಮುಖದಾಗ ಎಲ್ಲ ತೆಗಿಲಿಕತ್ತೀವಿ. ಆ ಸ್ಟಾರ್ಟಿಗೆ ನಾನು ಮೀಡಿಯಾದವ್ರು ಬಂದರು. ಅಲ್ಲೇ ನಾನು ಹೋಗೋದಕ್ಕೆ ಮೀಡಿಯಾದವರು ಬಂದರು. ಮೀಡಿಯಾದವರು ನಾವು ನಮ್ಮ ಪೌರ ಕಾರ್ಮಿಕರ ಸಿಬ್ಬಂದಿ ನಾವೆಲ್ಲ ಚೆಕ್ ಮಾಡ್ಲಿಕತ್ತಿದ್ದೆವು ಸಮ್ಮುಖದಲ್ಲೇ. ಮುಂದೆ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿದೆ ನಾನು.
ತಾವು ಬರಬೇಕು, ಅದಕ್ಕೆ ನೀವು ಅದು ಬಂದು ಚೆಕ್ ಮಾಡ್ಬೇಕು, ನೀವು ಇದು ಸೀಸ್ ಮಾಡಬೇಕು ಅಂತ ಹೇಳಿದೆ. ಒಂದು ಒಂದು ತಾಸು ದೀಡ್ ತಾಸಿನವರೆಗೂ ಅವ್ರು ಬರಲೇ ಇಲ್ಲ. ಬರಲೇ ಇಲ್ಲ. ನನಗೆ ಅಲ್ಲಿ ಪಬ್ಲಿಕ್ ಒಂದು ಸ್ವಲ್ಪ ನನಗೆ ಯಾಕೋ ಒಂದು ಸ್ವಲ್ಪ ಭಯ ಬತ್ತು, ಯಾಕಂದ್ರೆ ನನಗೆ ಭಯ ಬಂತು. ಅಲ್ಲಿಂದ ನಾನು ಆ- ಆ ಡಾಕ್ಯುಮೆಂಟ್ಸ್ನು ಅಲ್ಲೇ ಬಿಡ್ಬೇಕಾಯ್ತು ಅನಿವಾರ್ಯ ಕಾರಣಕ್ಕೆ ನನಗೆ. ಯಾಕಂದ್ರೆ ನನಗೆ ಭಯ ಬರ್ಲಿಕ್ಕತ್ತಿ, ನಾನು ಒಬ್ಬನೇ ಇದ್ದೆ, ನನಗೆ ಭಯ ಬಂದಿದ್ದು ನಾನು ಹಾಗೆ ಬಂದುಬಿಟ್ಟೆ. ಪೊಲೀಸರು ನಮ್ಗೆ ಬರಲಿಲ್ಲ, ಅಲ್ಲಿ ಬರ್ಲಾರ ಏನು ಮಾಡಲಿಕ್ಕೆ.
ಇಲ್ಲ, ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲವನ್ನೂ ಅಕ್ರಮ ಅಂತ ತಾವು ತಮ್ಮ ಅಭಿಪ್ರಾಯ ಏನಂತ? ಅಲ್ಲಿ ಇದ್ದಂಥ ಎಲ್ಲ ದಾಖಲಾತಿಗಳ ಅಕ್ರಮನ ಅಂತ?
ಅದು ಅಕ್ರಮ ಅದಾವ ಅಕ್ರಮ ಇಲ್ಲ, ಅಲ್ಲಿ ನಡೀದೇ ಅಕ್ರಮ ಅಕ್ರಮ.
ಹೌದು.
ಅವ ಲೀಗಲೇ ಮಾಡ್ಲಿಕತ್ತಾನೋ ಇಲ್ಲಿಗಲ್ ಮಾಡ್ಲಿಕತ್ತಾನ ಸಂಬಂಧ ಬರೋದಿಲ್ಲ. ಯಾರ್ದೋ ಒಂದು ಮನ್ಯಾಗ, ಖಾಸಗಿ ವ್ಯಕ್ತಿ ಮನ್ಯಾಗ ಅದು ಎಲ್ಲ ಡಾಕ್ಯುಮೆಂಟ್ಸ್ ಇರ್ತಾವ, ಲ್ಯಾಪ್ಟಾಪ್ನಾಗ ಕೆಲಸ ಮಾಡ್ತಾರೆ ಅಂದ್ರೆ ಅಕ್ರಮ ಅದು, ನೂರಕ್ಕೆ ನೂರು ಅಕ್ರಮ.
ಇಲ್ಲ, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ತಾವೇನೋ ಆ- ಆ- ಆ ವ್ಯಕ್ತಿಗಳ, ಖಾಸಗಿ ವ್ಯಕ್ತಿಗಳ ಮೇಲೆ ಒಂದು ಎಫ್ I R ಮಾಡೋಂಥ ಕೆಲಸ ಮಾಡ್ತಿದ್ದಾರೆ ಇಲ್ಲ ಮುನ್ಸಭೆ ಇದೇನು ಪುರಸಭೆ ಆ, ಮುಖ್ಯಾಧಿಕಾರಿಗಳೇನು ಈ ಗಮನಕ್ಕೆ ತಂದು ಅವರೇನಾದ್ರು ತಮ್ಮ ತಮ್ಮ ವಿಷಯ ಚರ್ಚೆ ಮಾಡಿದಾರ ಅಂತ?
ಮುಖ್ಯ ಮುಖ್ಯಾಧಿಕಾರಿಗಳ ಗಮನಕ್ಕೂ ತಂದೀನಿ. ನೀವು ಹೆಂಗೆ ಲಾಗಿನ್ ಕೊಟ್ರಿ, ಏನು ಮಾಡ್ರಿ ನಿಮಗೆ ಬಿಟ್ಟಿದ್ದು ಅದು. ನೀವು ನೀವು ಏನು ಮಾಡ್ಕೊ ಏನು ಮಾಡ್ತೀರಿ, ಆಫರ್ ಮಾಡ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು. ನಾನು ಡಿ ಸಿ ಅವ್ರ ಗಮನಕ್ಕೆ ನಾಳೆ ತರ್ತೀನಿ. ಇವತ್ತು ಸಹ ಹಾಲಿಡೇ ಇರೋದ್ರಿಂದ ಡಿ ಸಿ ಅವ್ರ ಗಮನಕ್ಕೆ ನಾಳೆ ತರ್ತೀನಿ. ಡಿ ಸಿ ಅವ್ರು ಏನು ಏನು ಕ್ರಮ ಕೈಕೋತಾರೆ ಕೈಕೊಲಿ ಅಂತ ಹೇಳಿ ನಾನು.
ಈ ವಿಷಯಕ್ಕೆ ಸಂಬಂಧಿಸಿದಾಗೆ ಈ ವಿಷಯಕ್ಕೆ ಸಂಬಂಧಿಸಿದಾಗೆ ಮುನ್ಸಿಪಾಲ್ಟಿ ಈಗೇನು ಸಿಂದಗಿ ಪುರಸಭೆ ಅಧ್ಯಕ್ಷರಿದ್ದಾರೆ, ತಮ್ಮ ಅಭಿಪ್ರಾಯಗಳು ತಿಳಿಸಿದ್ದಾರೆ. ಇದೇ ರೀತಿ ಇವ್ರು ಏನು ಮಾಡಿದಾರಪ್ಪ ಅಂತಂದ್ರೆ, ಈ ವಿಜಯಪುರ ಜಿಲ್ಲಾಧಿಕಾರಿಯು ಕೂಡ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಯಾವ ರೀತಿ ಈ ವಿಷಯದ ಬಗ್ಗೆ ಏನು ಮುನ್ಸಿಪಾಲ್ಟಿ ಆ, ಒಂದು ನಮ್ಮ ಸಿಂದಗಿ ಪುರಸಭೆಯ ಮುಖ್ಯಾಧಿಕಾರಿಗಳಾಗಿರ್ಬೋದು, ಅವರು ಏನು ರಿಯಾಕ್ಷನ್ ಕೊಡ್ತಾರೆ ಅಂತ ನೋಡೋಣ. ಯಾಕಂದ್ರೆ ಇದು ಸಣ್ಣ ಪ್ರಕರಣ ಅಲ್ಲ. ಸಿಂದಗಿಯಲ್ಲಿ ಅತಿ ಹೆಚ್ಚಾಗಿ ಜನರು ತಮ್ಮ ಪಹಣಿಗೋಸ್ಕರ ಓಡಾಡುವಂಥ ಸನ್ನಿವೇಶಗಳು ಬಹಳ ಎದುರಾಗಿವೆ. ದಯವಿಟ್ಟು ಈ ಮುಂದಿನ ಆ, ಈ ಎರಡು ಮೂರು ದಿನಗಳಲ್ಲಿ ಈಗೇನೋ ಅದು ಅವ್ರ ವಿರುದ್ಧ ಏನು ಪ್ರಕರಣ ಆಗಿದೆ ಇಲ್ಲ ಅನ್ನೋದಂತ ಅಂತಕ್ಕಂಥ ವಿಚಾರಗಳು ಅವರ ಪುರಸಭೆಯ ಮುಖ್ಯ ಅಧಿಕಾರಿಗಳಾಗಿರ್ತಕ್ಕಂಥ ನಾಯಕ್ ಅವರ ಕಡೆ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ.